Hello everyone, welcome back to my cooking vlog. ಇವತ್ತು ಲಂಚ್ಗೆ ಸಿಂಪಲಾಗಿ ಅಜ್ಜಿ ಮಾಡ್ತಿದ್ದಂಥ ಬೇಳೆ ತಿಳಿ ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ನಿನ್ನೆಯಿಂದ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿದೆ. ಸೊ ಹಾಗಾಗಿ ಮಸಾಲೆ ಸಾಂಬಾರಾಗಲಿ, ಹಾಗೆ ಹಸಿಮೆಣಸಿನ್ಕಾಯಿ ಆಗಿರೋ ಹಾಕಿರೋವಂಥ ರಸಮ್ಗಳಾಗಲಿ ಅದೆಲ್ಲ ಸೆಟ್ ಆಗಲ್ಲ. ಹಾಗಾಗಿ ಬೇಳೆ ಕಟ್ಟಿನ ಸಾರು ಅಂತ ನಾವು ಒಟ್ಟಿಗೆ ಮ ಎಲ್ಲ ಪದಾರ್ಥನೂ ಹಾಕಿ ಮಾಡ್ತೀವಿ. ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಮೈಸೂರು ಕಡೆಯವರಾದರೆ, ಇನ್ನು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಜ್ವರ ಬಂದಾಗ, ಬಾಯಿ ರುಚಿ ಕೆಟ್ಟಿದ್ದಾಗೆಲ್ಲ ಈ ರೀತಿ ಮಾಡ್ಕೋಬಹುದು. ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಖಾರ ಬರುತ್ತೆ ನೋಡಿ, ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಹಾಗೆಯೇ ಒಂದು ಚಮಚ ಆಗುವಷ್ಟು ಜೀರಿಗೆ, ಒಂದು ಚಮಚ ಆಗುವಷ್ಟು ಕಾಳು ಮೆಣಸು, ಏನು ಹುರ್ಕೊಳ್ಳೋದು ಬೇಡ, ಹಾಗೆಯೇ ಹಾಕಬೇಕು. ಹಾಗೆಯೇ ಒಂದು ಮೂರು ಚಮಚ ಆಗುವಷ್ಟು ಧನಿಯಾ, ಧನಿಯಾ ಕಾಳು. ಯಾವುದನ್ನು ಕುಟ್ಟಿ ಪುಡಿ ಮಾಡೋದು ಎಲ್ಲ ಬೇಡ, ಒಟ್ಟಿಗೆ ಹಾಕಿ ಬೇಯಿಸ್ಕೋತೀವಲ್ಲ, ಅದ್ರ ರಸ ಬಿಡುತ್ತೆ ಅದು ಚೆನ್ನಾಗಿ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಸಹ ಹಾಕಿ ಇದು ಚೆನ್ನಾಗಿ ರಸ ಬಿಡಬೇಕು. ಹಾಗಾಗಿ ಹೆಚ್ಚಿಗೆ ನೀರನ್ನು ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆನೂ ಹಾಕಿ ಚೆನ್ನಾಗಿ ಮುಕ್ಕಾಲು ಭಾಗ ಆಗುವಷ್ಟು ನೀರನ್ನು ಹಾಕಿ ಬೇಳೆಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆನೂ ಹಾಕೋತಾ ಇದ್ದೀನಿ, ಒಂದು ನಾಲ್ಕರಿಂದ ಐದು. ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು, ಇವಾಗಲೇ ನಾನು ಕೊನೆಯಲ್ಲಿ ಹಾಕ್ತೀನಿ. ಇದನ್ನು ಕುಕ್ಕರ್ ಮೂ ಲಿಡ್ನ ಕ್ಲೋಸ್ ಮಾಡಿ, ಇಲ್ಲ ಅಂದ್ರೂ ಒಂದು ಐದರಿಂದ ಆರು ವಿಸಲಾದರೂ ತೊಗೋಬೇಕು. ಬೇಳೆ ಚೆನ್ನಾಗಿ ಅದ್ರ ರಸ ಬಿಡಬೇಕು, ಅಲ್ಲಿವರೆಗೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ರಸನೂ ಬೇಕಾಗುತ್ತೆ. ಹಾಗಾಗಿ ಹುಣಸೆ ಹಣ್ಣನ್ನು ನೆನೆಸಿಡ್ತಾ ಇದ್ದೀನಿ ನಾನು. ಇದ್ರೊಟ್ಟಿಗೆ ಹುಣಸೆ ಹಣ್ಣನ್ನು ಹಾಕ್ಬಿಟ್ರೆ ಬೇಳೆ ಬೇಯಲ್ಲ, ಹಾಗಾಗಿ ಹುಣಸೆ ರಸ ಸಪ್ರೇಟಾಗಿ ಹಾಕ್ತೀನಿ. ಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಒಂದು ಸಲ ಮಸ್ತ್ಕೊಂಡು ಇದನ್ನು ಸೋಸಿಟ್ಕೋಬೇಕು, ಶೋಧಿಸ್ಕೋಬೇಕು ಬೇರೆ ಒಂದು ಪಾತ್ರೆಗೆ. ಬೇಳೆದು ಮಿಶ್ರಣ ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಹಾಗೆ ಅಷ್ಟರಲ್ಲಿ ಈ ಕಡೆ ರೈಸ್ಗೆ ನಾನು ರೈಸ್ ಕುಕ್ಕರ್ನಲ್ಲಿ ಇಡ್ತಾಯಿದ್ದೀನಿ. ಸೈಡ್ ಬೈ ಸೈಡ್ ಈ ರೀತಿ ಕೆಲಸ ಮಾಡ್ಕೊಬಿಟ್ರೆ ಬಹಳ ಬೇಗನೆ ಆಗುತ್ತೆ. ಒಂದು ಟೂ ಡೇಸಿಂದ ಹಿತೇಶ್ಗೂ ಸ್ವಲ್ಪ ವಾಮಿಟ್, ಲೂಸ್ ಮೋಷನ್ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಯಾವುದು ಮಸಾಲೆ ಹಾಕ್ತೇನೆ ಇವತ್ತು ತಿಳಿ ಬೇಳೆ ಕಟ್ಟಿನ ಸಾರು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಈವನ್ ಹುಷಾರಿಲ್ಲದೆ ಇದ್ದಾಗ್ಲೂ ಮಾಡ್ಕೋಬೋದು. ಹುಷಾರಿದ್ದು ಏನು ಮಾಡೋದಕ್ಕೆ ಬೇಜಾರಾಗ್ತಾ ಇದೆ ಅನ್ನೋವಾಗ್ಲೂ ಈ ರಸಮ್ ಈ ರೀತಿ ಬೇಳೆ ತಿಳಿಕಟ್ಟೆನ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಳೆ ಎಲ್ಲ ತಣ್ಣಗಾದ ನಂತರ ಅದನ್ನು ಸಹ ನೀಟಾಗಿ ಮ್ಯಾಶ್ ಮಾಡಿಕೊಂಡು ರಸನ ತೆಗೆದಿಟ್ಕೋತಾ ಇದ್ದೀನಿ. ಈ ಬೇಳೆ ರಸಕ್ಕೆ ಇವಾಗ ಹುಣಸೆ ಹಣ್ಣನ್ನು ಏನು ನೆನೆಸಿಟ್ಕೊಂಡಿದ್ನಲ್ಲ ಹುಣಸೆ ರಸ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಕುದಿಲಿಕ್ಕೆ ಇಡಬೇಕು. ಒಂದೇ ಒಂದು ಕುದಿ ಬಂದರೆ ಸಾಕು, ತುಂಬ ಏನು ಕುದಿಸ್ಬೇಕು ಅಂತೇನಿಲ್ಲ, ಆಲ್ರೆಡಿ ಎಲ್ಲನೂ ಬೆಂದಿರುತ್ತೆ ಅಲ್ವಾ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಕನ್ಸಿಸ್ಟೆನ್ಸಿ ನೋಡಿ, ತುಂಬ ದಪ್ಪ ಅಂದರೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳು ಅಂದರೆ ಅನ್ನಕ್ಕೆ ಹೊಂದಬೇಕಲ್ವಾ, ಹಾಗಾಗಿ ಬೇಳೆ ಜಾಸ್ತಿ ಹಾಕಬೇಕು. ಬೇಳೆ ಜಾಸ್ತಿ ಹಾಕಿದ್ರೆ ಅದರ ರಸ ಚೆನ್ನಾಗಿ ಬಿಡುತ್ತೆ ನೋಡಿ. ಸೊ ನೋಡ್ಬೇಕಾದ್ರೆ ತೆಳು ಅಂತ ಅನಿಸುತ್ತೆ ನಿಮಗೆ, ಬಟ್ ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕುದಿ ಬಂದಿದೆ, ಇಷ್ಟು ಕುದ್ರೆ ಸಾಕು. ಇವಾಗ ಫೈನಲ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದಕ್ಕೊಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಇದಕ್ಕೆ ಯಾವಾಗಲೂ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಅರ್ಧ ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ನಾರ್ಮಲ್ ನಾವು ಒಗ್ಗರಣೆಗೆಲ್ಲ ಏನೇನು ಹಾಕ್ತೀವಿ ನೋಡಿ ಅದೇನೆ, ಸಾಸಿವೆ, ಜೀರಿಗೆ, ಹಾಗೆ ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಬೇಡ ಅಂದವರು ಇಂಗನ್ನ ಸೇರಿಸ್ಕೋಬೋದು. ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವಿನ ಎಲೆ ಎಲ್ಲವೂ ಸಹ ಚೆನ್ನಾಗಿ ಚಟಪಟ ಅಂದ ನಂತರ ಇದನ್ನು ತೆಗೆದು ಡೈರೆಕ್ಟಾಗಿ ಬೇಳೆಕಟ್ಟಿನ ಸಾರಿಗೆ ಹಾಕೋದು. ನೋಡಿ, ಒಗ್ಗರಣೆನೂ ಸಹ ರೆಡಿಯಾಗಿದೆ. ಇವಾಗ ಕುದೀತಾ ಇರುವಂಥ ಬೇಳೆಕಟ್ಟಿನ ಸಾರಿಗೆ ಈ ಒಗ್ಗರಣೆನ ಹಾಕ್ಬಿಟ್ರೆ ತುಂಬಾ ರುಚಿಕರವಾಗಿರುವಂಥ ಬೇಳೆಕಟ್ಟು, ತಿಳಿ ಬೇಳೆಕಟ್ಟು ರೆಡಿ. ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಹದಿನೈದು ದಿನಕ್ಕೆ ಒಂದು ಸಲನಾದರೂ ಈ ರೀತಿ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ ನಿಮಗೆ. ಹಾಗೆ ಈ ಕಡೆ ಮಜ್ಜಿಗೆಗೂ ಸ್ವಲ್ಪ ಇಂಗು, ಸಾಸಿವೆ ಹಾಗೆ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟು ಪ್ರಿಪೇರ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಮಜ್ಜಿಗೆ ಇಲ್ಲ ಅಂದರೆ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ಅನ್ನಕ್ಕಷ್ಟೇ ಅಲ್ಲ, ಬಿಸಿ ಬಿಸಿ ಇದ್ದಾಗ ಹಾಗೆಯೇ ಇದನ್ನು ಬೌಲಿಗೆ ಹಾಕ್ಕೊಂಡು ಕುಡಿದ್ರೂ ಸಹ ತುಂಬಾ ಗಂಟ್ಲಲ್ಲೆಲ್ಲ ಹಿತ ಅಂತ ಅನಿಸುತ್ತೆ. ನಿಮ್ಗೆ ಅನ್ನಿಸ್ತಾ ಇರ್ಬೋದು ಎಲ್ಲನೂ ಹಾಕಿ ಬೇಯಿಸ್ಕೊಂಡಿದ್ದೀವಲ್ವ, ಖಾರ ಇರುತ್ತೋ ಇಲ್ವೋ ಅಂತ. ಬಟ್ ಆ ಒಣಮೆಣ್ಸಿನ್ಕಾಯ್ದು ಖಾರ ಹಾಗೆ ಜೀರಿಗೆ ಮೆಣಸುದು ಎಲ್ಲ ಖಾರ ರಸ ಇರುತ್ತಲ್ಲ, ಅದ್ರ ಸಾರ ಎಲ್ಲ ಬಿಟ್ಕೊಂಡಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ.